ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಿಯಾ ಹಾಸನ್ ಮಾತಾಡ್ತೀನಿ, ನಟಿ, ನಿರ್ದೇಶಕಿ, ನಿರ್ಮಾಪಕಿ. ಇವತ್ತು ನಾವೆಲ್ಲ ಇಲ್ಲಿ ಶಿವಣ್ಣನ ಮನೇಲಿದ್ದೀವಿ. ನಮ್ಮ ಗೀತಕ್ಕ ಏನಿದ್ದಾರೆ, ಗೀತಾ ಶಿವರಾಜ್ ಕುಮಾರ್ ಅವರು ಶಿವಮೊಗ್ಗದಿಂದ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಬೆಂಬಲಿಸೋದಕ್ಕೋಸ್ಕರ ನಾವು ನಮ್ಮ ಚಿತ್ರರಂಗ ವಾಣಿಜ್ಯ ಮಂಡಳಿಯವರು ಹಾಗೂ ನಮ್ಮ ಪ್ರೊಡ್ಯೂಸರ್ ಅಸೋಸಿಯೇಷನ್ ಅವರೆಲ್ಲ ನಾವಿಲ್ಲಿ ಸೇರಿದ್ದೀವಿ. ಮಹಿಳೆಯರು ಎಲ್ಲ ರಂಗದಲ್ಲೂ ಇದ್ದಾರೆ ಇವತ್ತು. ನಿಜವಾಗ್ಲೂ ತುಂಬ ಖುಷಿ ಆಗತ್ತೆ ಮಹಿಳೆಯರ ಬಗ್ಗೆ ಹೇಳಬೇಕಂದ್ರೆ. ನಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವರು ಏನಿದ್ದಾರೆ, ಅವರು 80 ಸಿನಿಮಾಗಳನ್ನ ನಿರ್ಮಾಣ ಮಾಡಿದಂಥ ಏಕೈಕ ಮಹಿಳಾ ನಿರ್ಮಾಪಕಿ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಅಂಥವರ ಸೊಸೆ ಇವತ್ತು ಗೀತಾ ಶಿವರಾಜ್ ಕುಮಾರ್ ಅವರು. ಅದೇ ಒಂದು ಧೈರ್ಯ ಅವರಲ್ಲಿ ಇರುತ್ತೆ. ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ ಶಿವಣ್ಣ ಅವರ ಧರ್ಮಪತ್ನಿ ಮತ್ತು ಬಂಗಾರಪ್ಪ ಅವರ ಮಗಳು, ಮಧು ಬಂಗಾರಪ್ಪ ಅವರಂತ ಸಹೋದರರಿದ್ದಾರೆ. ಅವ್ರಿಗೆ ತುಂಬ ಅವ್ರಿಗೊಂದು ಒಳ್ಳೆ ವೇದಿಕೆ ಇದೆ. ನಿಜವಾಗ್ಲೂ ಅವರು ಈ ಒಂದು ಎಲೆಕ್ಷನಲ್ಲಿ ಸಕ್ಸಸ್ಫುಲ್ ಆಗಿ ಬರ್ತಾರೆ ಅನ್ನೋ ನನ್ನ ಸಂಪೂರ್ಣ ನಂಬಿಕೆ ಇದೆ. ಇವತ್ತು ಶಿವಣ್ಣ ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹೆಣ್ಮಕ್ಳನ್ನ ಅವರು ತುಂಬ ಪ್ರೋತ್ಸಾಹಿಸಿ ಬೆಂಬಲಿಸಿ ಮಾತಾಡಿದ್ರು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. Where there is a will, there is a way. ನಾವು ಮನ್ಸಿದ್ದಲ್ಲಿ ಮಾರ್ಗ ಅಂತ ಹೇಳ್ತಾರೆ. ನಾವು ಮನ್ಸು ಮಾಡ್ಬೇಕಷ್ಟೇ ಎಲ್ಲದಕ್ಕೂ. ಹಾಗೆ ಎಲ್ಲರೂ ಅವರವರ ಒಂದು ಮನೇಲಿರೋಂಥ ಮಹಿಳೆಯರನ್ನ ಪ್ರೋತ್ಸಾಹಿಸಿ, ಯಾವುದೇ ರಂಗದಲ್ಲಾಗಿರ್ಬೋದು, ಅವ್ರಿಗೇನು ಇಂಟ್ರೆಸ್ಟ್ ಇರುತ್ತೆ ಅದನ್ನು ಅವರು ಪ್ರೋತ್ಸಾಹಿಸಿದ್ರೆ ನಿಜವಾಗ್ಲೂ ಮಹಿಳೆಯರು ಸಹ ಮೇಲ್ ಬರ್ತಾರೆ. ಒಳ್ಳೇದಾಗ್ಲಿ ಗೀತಕ್ಕಂಗೆ. ನಾನು ಮನ್ಸ್ಫೂರ್ತಿಯಾಗಿ ನಾನು ಅವ್ರಿಗೆ ಆಶಿಸ್ತೀನಿ, ಅವರು ಯಶಸ್ವಿಯಾಗಿ ಬರಲಿ ಮತ್ತು ರಾಜಕೀಯ ರಂಗದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ, ಇನ್ನೂ ಹೆಚ್ಚಿನ ಹೆಸರು ಮಾಡಲಿ, ಇನ್ನೂ ಉನ್ನತ ಮಟ್ಟಕ್ಕೆ ಅವರು ಬೆಳೀಲಿ ಅಂತ ನಾನು ಆಶಿಸ್ತೀನಿ. ನೀವೆಲ್ಲರೂ ಸಹ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. Thank you.